Hi hello ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ ಗುರು, ನೀವು ಕೂಡ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to my new vlog weekend traveller YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ ಗೈಸ್, ಎಂಟು ಗಂಟೆ ಅಂತ ಹೇಳ್ಬಿಟ್ಟು ಎಂಟೂವರೆಗೆ ಬಂದಿದ್ದಾನೆ. ಬಂದಿಲ್ಲಿ ಬೋಟಿ ತಿಂತಾ ಇದ್ದಾನೆ ಈಗ.
ಬೋಟಿ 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 ಕೊಟ್ಟಿದ್ದಾರೆ. ಬಾರ ನಿಮ್ಮ ಹಿಂದೆ
ಹ್ಞೂ, ಒಂದಾಯ್ತಾ?
ಬರಪ್ಪ ಹಂಗೆ ಮೇಲ್ ಮಾಡ್ಕತ್ತವ.
ಹಾಂ ಹ್ಞೂ, ಅಮ್ಮ ಆವಾಗಲೇ ಹೋದ್ರು. ನಡಿಯೋ ನಡಿಯೋ. ಏನಂತ ಏನಾ ಅಲ್ಲಿ ಬರ್ತೀನಿ ಅಂತ ನೋಡೋಣಂತೆ. ಬರತ್ತೆ, ಬಂದಿದ್ರೆ ಕ್ಯಾಮ್ರಾ ಬರುತ್ತೆ, ತಗೊಂಬರ್ತೇನೆ. ಗಾಯ್ಸ್ ರೊಟ್ಟಿ
ಯಾಕೆಂದ್ರೆ
ಹಂಗೆ ಅಲ್ಲಿ ನೋಡ್ಬೇಕು, ನಾನು ಹಾಕತ್ತೀನಿ. ತಾಂತೇನೆ ಓಣೆ ಕಡೆಗೆ ಎಂತ ಮಾಡೋದು? ಸಾಕು ಸರ್,
ಹ್ಞೂ ಯಾ ಬೇಡ ನಡೀತೇವೆ ಅಲ್ಲೇ ಅಲ್ಲೇ ಎಲ್ಲರ ಸಿಗ್ತದೆ ಮೂಡಿಗೆರೆಯಲ್ಲಿ.
ಅಲ್ಲಿ ಅಲ್ಲಿ ಸಾಕ್ಸಸ್ ಮಾಡ್ತಿರ್ತಾರಲ್ಲ. ಹಲೋ ಬಾಯ್ಸ್, ನಾವಿವತ್ತು ಹೊರಟಿರೋದು ಎಲ್ಲಿಗಪ್ಪ ಅಂದರೆ ನಮ್ಮ ಚಿಕ್ಕಮಗಳೂರು ಟೌನ್ನಿಂದ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ Rani Jhari ಅನ್ನೋ ಪ್ಲೇಸ್ಗೆ. ಇದು ಬಂದ್ಬಿಟ್ಟು ಕಳಸ ನಿಯರ್ ಬರುತ್ತೆ, ಸುಂಕಶಾಲೆ ಅಂತ ಊರ ಹತ್ರ. ವಿಡಿಯೋ ಅಂತೂ ಸಖತ್ತಾಗಿದೆ ಗುರು, ಕೊನೆವರೆಗೂ ನೋಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ಈಗ ಹಾಂಡಿ ಹತ್ರ ವೇಟ್ ಮಾಡ್ತಾ ಇದ್ದೀವಿ. ಫ್ರೆಂಡ್ಸು ಇನ್ನೂ ಇಬ್ಬರು ಬರಬೇಕು, ಸೊ ಅವ್ರಿಗೋಸ್ಕರ waiting.
A few moments later.
ಏ ಬಿಸಿಲು ಬರ್ತೈತೆ, ಆದ್ರೆ ಅವ್ನ್ ಕಾಣಂಗಿಲ್ಲ ಫ್ರೆಂಡ್ಸ್.
ಬೈ
ನೋಡಿ ಝೂಮ್ ಮಾಡ್ತೇನೆ, ಆದ್ರೆ ಅವ್ನ್ ಕಾಣಿಸ್ತಾನೆ ಇಲ್ಲ. ಓಯ್ ಆಂಟಿ ಲವರ್, ಓಯ್ ಆಂಟಿ ಲವರ್.
ಹಿಂದೆ ಇರೋನು ದೊಡ್ಡ ಕಳ್ಳ, ಮಕ್ಕಳು ಕಳ್ಳ ನೋಡ್ಕೊಂತೀರಿ. ಹಿಂದೆ ಇರೋನು ಕಟಿಂಗೇ ಮಾಡ್ಕೊಂಡಿಲ್ಲ ಅವನು, ದುಡ್ಡಿಲ್ದಲೆ. ನೋಡ್ತಿರೋರೆಲ್ಲ ದುಡ್ಡು ದುಡ್ಡು ಹಾಕಿ ಒಂದೊಂದು ರೂಪಾಯಿ ಅವನಿಗೆ ಕಟಿಂಗ್ ಮಾಡ್ಸಕ್ಕೆ ಹೆಲ್ಪ್ ಮಾಡೋಣಂತೆ. ಕೆ ಪಿ ನನ್ನ ಮೊಬೈಲ್ ಫೋಟೋ ಎಲ್ಲ ಡಿಲೀಟ್ ಆಯ್ತವೆ, ಏನೇನು ಮಾಡಿ ನೀನು ಉಳಿಸ್ಕೊಡ್ಬೇಕು. ಇನ್ನೇನು ರೈತ ಭವನದ ಹತ್ರ ಬಂದಿದ್ವಿ. ಇವ್ರಿಬ್ರು ರೈತ ಭವನದಲ್ಲೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದಾರೆ ಅದೇ ಚದುರದಲ್ಲಿ. ಅದಕ್ಕಾಗಿ ಇವ್ರನ್ನ ರೈತ ಭವನ ತೋರಿಸ್ತಿದೀನಿ. ಅವನ ಹಿಂದೆ ಇರೋನು ರೈತ ಭವನದಲ್ಲೇ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದಾನೆ. ಡಿಗ್ರಿಲಿ ಒಂದ್ ಹುಡುಗಿ ಲವ್ ಮಾಡ್ತಿದ್ದ. ನನ್ನ ಆ ಹುಡುಗಿಗೋಸ್ಕರ ನನ್ನ ಕಾಲೇಜ್ ಕ್ಲಾಸ್ ಕರ್ಕೊಂಡ್ ಹೋಗ್ದಲೆ ಹಾಳು ಮಾಡ್ದ. ಆ ಹುಡುಗಿ ಈಗ ಬೇರೆ ಮದುವೆ ಆಗಿ ಆರಾಮಲ್ಲಿದ್ದಾಳೆ. ಇನ್ನೇನ್ ರೈತ ಭವನ ಬಂತು, ಇವನ್ ಇಲ್ಲೇ ಮದುವೆ ಆಗೋದು. ಊಟಕ್ಕೆ ಎಲ್ಲ ಬಂದ್ಬಿಡಿ ಹೇಳ್ತೀವಿ.
A few moments later.
ಇದಾವೆ ಅಂತಿದ್ವಾ? ಇಲ್ಲಿಂದಾನೆ ಡಿಲೀಟ್ ಆಯ್ತಾವ ಮಗ.
ಕೊಡಿ ಫೋನ್ ಕೊಡಿ.
ಕೊಡಿಸ್ತಾರೆ ಬರೋದು ಎಲ್ಲ.
ಇನ್ನೊಂದು ಹೇಳಿಲ್ಲ, ಎಂತಲ್ಲ ಅದು? ಕಡಲೆ ಕಡಲೆ ವಡೆ.
ಕಡಲೆ ವಡೆ, ಕಡಲೆ ವಡೆ.
ಕಡಲೆ ವಡೆ ಕೊಡಿಸ್ತಾನಂತೆ, ಆಮೇಲೆ ಬಂದ್ಬಿಡಿ.
ಓ
Timber merchant
timber merchant.
Timber ಗಿಂಬರ್ ಇದ್ರೆ ಒಂದು ಕಾಲ್ ಮಾಡಿ, ಬಂದು ತುಂಬ್ಕೊ ಹೋಗ್ತೀವಿ.
ನೋಡಿ ಇವರು ಜಿಯೋ ಫೈಬರ್ ಕಡೆಯವರು, ಅಂಬಾನಿ ಕಡೆಯವ್ರು ಅನ್ಬೋದು ಬೇಕಾದ್ರೆ.
next doctor Bob.
Next doctor bro ಅವ್ರನ್ನ ಮಿಸ್ಸಕ್ಕಾಗಲ್ಲ ಗುರುವೇ. ಕೈ ಮಟನ್ ತಿನ್ನ ಮರ್ಯಾ, ಸಾಂಬಾರ್ ತಗೊಬನ್ನಿ.
ಏನ್ ಬೇಕು? ಸಾಂಬಾರು ಅವ್ರಿಗೆ ಅವ್ರಿಗೆ
ಗಾಯ್ಸ್, ನಮ್ಮ ಕಡೆ ಬನ್ಸ್ ಬರೀ ಕಾಫಿ ಅಷ್ಟೇ ಕೊಡ್ತಾರೆ. ಈ ಕಡೆ ಬನ್ಸು ಟಿಫನ್ ಮಾಡ್ಕೊಬಿಟ್ಟಿದ್ದಾರೆ. ಇವ್ ನೋಡಿ, ಬನ್ಸನ್ನ ಟಿಫನ್ ಥರ ತಿಂತಾ ಇದ್ದಾನೆ ಎರಡೆರಡು ಸಲ.
ಟಿಫನ್ ಅಲ್ಲ, ನಾನು ಮಾಮೂಲಿ ಕಾಫಿ ಇಟ್ಕೊಂಡು ತಿಂತಿರೋದು.
ಶಬಾಷ್. ನೋಡಿ ಗಾಯ್ಸ್, ಈಗ ಸೆಕೆಂಡ್ ರೌಂಡ್ ಬಂದ ಇವನು. ಯಾವ್ದು ಬೇಕದು?
ಲವ್ ಅಲ್ಲಿ ಇಲ್ಲಿ ದಾರಿಲಿ ಅವ್ರು ವ್ಲಾಗ್ ಮಾಡೋರೆಲ್ಲ
ಆಯ್ತಲ್ಲ ಕೊಣ.
ಒಂದು ದಾರ ಮರ ಇಟ್ಟಿದೆಯಲ್ಲ
ಯಾರು ಇದು ಯಾವಾಗ ಇಟ್ಟದ ಗೊತ್ತಿಲ್ಲ ಕಣ್ಲ.
ಇದ್ರಲ್ಲಿ.
ಹ್ಞೂ ಗಾಡಿಯಲ್ಲಿ ಐತ್ಲಾ? ಬ್ಯಾಗಲ್ಲಿ ಇಡ್ತೀಯಾ? ಹಾಂ,
ಒಳ್ಳೆ ಕಲ್ತ್ಕದಿಯ ಬಡ್ರಿ. ಸ್ಟಾಪ್ ಮಾಡು.
ತಡ್ಲ, ಅವ್ನು ಎಡಿಟ್ ಮಾಡ್ಕೊಂತಾನ ಮರ, ಫುಲ್ ಮಾಡೋಣ. ಅವ್ನು ಎಡಿಟ್ ಮಾಡ್ಕೊಂತಾನ. ಎಳೆಯಕ್ಕೆ ಆಗಲ್ಲ ನೋಡಿ, ಇಂಥ ಮಾಡ್ಕೋಬೇಕು.
ಅಲ್ವಾ?
ಅಲ್ಲಿ ಹೋಗಪ್ಪ.
ಹಂಗೆ ಅದು ಮಂಗೆ
ಹ್ಮ್
ಅವನಿಗೆ ಗಾಡಿ ಇಟ್ಕೊಟ್ಟು.
ಹಬ್ಬಲ್ ಮಾಡ್ತೇನೆ ಬರ್ಲಿ. ಗಾಯ್ಸ್, ನಾವು ಹೋಗ್ತಿರೋ ಈ ರೂಟ್ನಲ್ಲಿ ಮೂರು ಪ್ಲೇಸಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಮೊದಲನೇದಾಗಿ Rani Jhari, ಎರಡನೇದು Rani Jhari ಎಂಡ್ ಪಾಯಿಂಟಿಂದ ಏಳು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಬೈ ಒನ್ ಸೈಡು. ಅದು ಪ್ಲೇಸ್ ಬಂದ್ಬಿಟ್ಟು ಕೊಂಡಾಜೆ ಫಾಲ್ಸ್ ಅಂತೇಳಿ. ಅದಕ್ಕಿಂತ ಬ್ಯಾಕ್ ಸೈಡು ಅಂದರೆ Rani Jhari ಹೋಗೋಕ್ಕಿಂತ ಮುಂಚೆ ಒಂದು ಫಾಲ್ಸ್ ಸಿಗುತ್ತೆ, ಅದ್ರ ಕೊಡಿಗೆ ಫಾಲ್ಸ್ ಅಂತೇಳಿ.
ಗಾಯ್ಸ್, ಆಫ್ ರೋಡ್ ಸ್ಟಾರ್ಟ್ ಆಗಿದೆ ಗುರುವೇ. ನಾವು ನೋಡಿ ಇಲ್ಲಿ ಫುಲ್ಲು ಸ್ಟ್ರಗಲ್ ಮಾಡ್ತಾ ಇದೀವಿ. ಯಾವ ಥರ ಅಂದರೆ ಏನು ಮಾಡೋಕ್ಕಾಗ್ತಾಯಿಲ್ಲ. ಓ ಲಾಂಗ್ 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 ಹೋಗ್ಬೇಕು ಈಗ. ಸ್ಕೂಟಿ ಎಲ್ಲ ಬರಲ್ವ ಅಂತ ಮೋಸ್ಟ್ಲಿ ಇಲ್ಲಿ. ಹೌದು ಗಾಯ್ಸ್, ಸ್ಕೂಟಿ ಎಲ್ಲ ಬರಲ್ಲ. ನೀವು ಬರೋದಾದ್ರೆ ಒಳ್ಳೆ ಎಕ್ಸ್ಪಲ್ಸ ಇಂಪಲ್ಸ ಆರ್ ಎಕ್ಸ್ ತಗೊಂಡ್ ಬಂದ್ಬಿಡಿ. ವೀಲಿಂಗ್ ಮಾಡ್ಬೋದು ನೀವು ಇಲ್ಲಿ. ಇಲ್ಲಿ ಕಣ, ಇಲ್ಲಿ ಇನ್ನು ಆಫ್ ಇದೆ ಇಲ್ಲಿ. ರಿಯಲ್ ಆಫ್ ಈಗ ಸ್ಟಾರ್ಟ್. ಆಫ್ ರೋಡ್ ಮಸ್ತ್ ಇದೆ ಗುರುವೇ. ಒಳ್ಳೆ ಓಡ್ಸಕ್ ಒಳ್ಳೆ ಮಜಾ ಬರ್ತಾ ಇದೆ ಮಾತ್ರ. ಆಂಟಿ ಹೆಂಗ್ ಬರ್ತಾನೋ ದೇವರನ್ನ ಗೊತ್ತಿಲ್ಲ ನಂಗಂತೂ. ಹಾ,
ಎಲ್ಲಿ ಬರ್ತಾನಪ್ಪ ಆಂಟಿ ಓಡಿಸ್ತಾನೆ.
ಒಬ್ನೇ ಓಡಿಸ್ಕೊಂಡ್ ಬರ್ತಾನೆ, ಮಾಮೂಲಿ ಇರೋಲ್ಲ, ದಬಾಕ್ಸ್ತಾನೆ ಅಷ್ಟೇ, ಇಳಿಸ್ತಾನೆ ಮೊದ್ಲು, ಇಳಿಸ್ಬಿಟ್ಟು ನಡ್ಕೊಂಡ್ ಬರ್ತಾನೆ ಅಷ್ಟೇ. ಬೋರ್ಡ್ನ ಕಾಣ್ಲಿ. ಗೈಸ್, ಆಫ್ ರೋಡ್ ಮುಗೀತು. ಈಗ ಇಲ್ಲಿ ಪಾರ್ಕ್ ಮಾಡ್ಬಿಟ್ಟು ಟ್ರೆಕ್ ಮಾಡಬೇಕು ಸ್ವಲ್ಪ ದೂರ. Mostly
In three hundred meters, make a U-turn.
hundred metre ಈ ಕಡೆ.
ಅದರಲ್ಲಿ ಹೇಳ್ತಿಲ್ಲ ಮರ್ಯ.
ಹಾಂ, ಮತ್ತೆ ಟರ್ನ್ ರೈಟ್ ಅಂತ ತೋರಿಸ್ತಾನೆ ನೋಡಿ.
ಅಯ್ಯಪ್ಪ, ಬರಕ
ಹಾಂ,
ಬಳ್ಳಾರಾಯನದುರ್ಗ ಫೋರ್ಟ್ ಅವ್ರನ್ನ ಕೇಳಂತೇಳಿ ಹಂಗೆ ಹಂಗೆ ಇರಲಿ ಕ್ಯಾಮ್ರಾ.
ಎಲ್ಲ ತೊಂದರೆ ಇಲ್ಲ ಮರ, ಪರವಾಗಿಲ್ಲ ಇಲ್ಲಿ.
ಅಣ್ಣ ಈ ಕಡೆ ಅಲ್ಲ, Rani Jhari, Rani Jhari ಆ ಕಡೆನಾ?
ಹಾ, ಗಾಡಿ ಬೈಕ್ ಹೋಗ್ಬೋದು ಹೋಗ್ಬೋದು.
ಫುಲ್ ಹೋಗುತ್ತಾ ಗಾಡಿ ಆ ಕಡೆ? ಬೇಗ ಹೋಗುತ್ತಾ? ಹ್ಞೂ, ಓಕೆ, thank you.
ಅಲ್ಲಿ ದೇವಸ್ಥಾನ ಇದೆ ಅಲ್ಲಿ.
Guys, finally ನಾವು Rani Jhari ವ್ಯೂ ಪಾಯಿಂಟಿಗೆ ಸ್ವಲ್ಪ ಹತ್ರ ಇದ್ದೀವಿ. ನನ್ನ ಹಿಂದೆ ಇದೆಯಲ್ಲ ಆ ಪಾಯಿಂಟ್, ಅಲ್ಲಿ ನಾವೀಗ ಟ್ರೆಕ್ ಮಾಡ್ಕೊ ಹೋಗ್ಬೇಕು. ಟ್ರೆಕ್ ಎಷ್ಟು ದೂರ ಅಂತ ಗೊತ್ತಿಲ್ಲ, ಸ್ವಲ್ಪ ದೂರ ಅಂತ ಹೇಳಿದ್ದಾರೆ. ಸೊ ನನ್ನ ಫ್ರೆಂಡ್ ಒಬ್ಬ ಹೋಗಿದ್ದಾನೆ ಆ ಕಡೆ, ಇನ್ನೂ ಬಂದಿಲ್ಲ. ಓಹೋ, ಬಂದ ನೋಡಿ, ಅವನಿಗೋಸ್ಕರನೇ ವೇಟಿಂಗು.
ಎಲ್ಲಿಗೆ ಹೋಯ್ತ್ಲಾ?
ದೇವಸ್ಥಾನ ಬಾಗ್ಲಾಕಿದೆ.
ಓ ಏನಿನ್ನು ಸಿ ಎಮ್ ಬರ್ತಾರೆ ಅಂತ ಅಲ್ಲಿ ಬಾಗಿಲು ತೆಗಿದಾರೆ ಅಲ್ಲಿ.
ಈಗ ಚಿಕ್ಕಂದಿ ಪೂಜೆ ಪೂಜೆ ಮಾಡ್ಸ್ಕೊಡ್ತೈತೆ ಈಗ.
ನೋಡಿ, ಇವನು ಹೋಗಿದ್ನಂತೆ, ದೇವಸ್ಥಾನ ಬಾಗಿಲಾಕಿದೆ, ಅಲ್ಲಿಗೆ ಪೂಜಾರಿ ತಪ್ಪು. ಅಲ್ಲಿ ಹಾಕು ಬೈಕ್ನ.
ಹತ್ತತ್ತು ಲಕ್ಷ ಕಾರ್ ತಂದರೆ ನಡ್ಕೊ ಇದಾರೆ.
ಅವ್ರದ್ದು ಹತ್ತಲ್ಲ ಕಣ, ಅವ್ರದ್ದು ಎದ್ದಣಲ್ಲ ಮೇಲೆ ನಮ್ದು ಎಬ್ಬರ್ಸ್ಬೇಕು.
ಗಾಯ್ಸ್, ಇನ್ನೇನು ಗೊತ್ತಾ, ಮೈಸೂರಲ್ಲಿ ಇದ್ದಾನೆ, ಒಂದು ಇಪ್ಪತ್ತು ಸಲ ಮೈಸೂರು ಪ್ಯಾಲೇಸ್ ಆಪೋಸಿಟ್ ಹೋಗ್ಬಿಟ್ಟು ನಿಂತ್ಕೊಬಿಟ್ಟು ಫೋಟೋ ಹಾಕ್ತಾನೆ. ಏನು ಇವಂದೇ ಮೈಸೂರು ಪ್ಯಾಲೇಸ್ ಅನ್ನಂಗೆ ಅಲ್ಲ.
ಅಂದ ಇದ್ರೆ ನಾನು ಯಾಕೆ ಇಲ್ಲಿ ಇರೋನಿ?
ನಿಂದಾಗಿದ್ರೆ ಈಗ ಹಾಕ್ಸಲ್ಲ, ಲೈಟು ಹಾಕ್ಸ್ತಿರ್ಲಿಲ್ಲ.
ಇಲ್ಲಿದಾನೆ, ಅಲ್ಲಿದಾನೆ.
ನಿಮ್ಮನ್ನೆಲ್ಲ ಹೆಲಿಕಾಪ್ಟರ್ ಅಲ್ಲಿ ಕರ್ಕೊಂಡ್ ಹೋಗೋಣ ಇಲ್ಲಿಗೆ, ನಂದೆಲ್ಲಾರ ಆಯ್ತ್ರಿ.
ಇಲ್ಲಿ ಇದು ಅದು ಸ್ಟ್ಯಾಂಡ್ ಮಾಡಕ್ಕೆ ಹೆಲಿಕಾಪ್ಟರ್ ಇದು ಮಾಡಕ್ಕೆ ಅದು ಇನ್ನೂ ಮಾಡಿಲ್ಲ.
ಅದೇ ನಿದ್ದೆ ಸ್ಟ್ಯಾಂಡೇ ಆಗ್ಬೇಕಾ?
ಹಾ, ಮತ್ತೆ ಅಲ್ಲಿ
ಇಲ್ಲ ಅಂದ್ರೆ ಲ್ಯಾಂಡ್ ಮಾಡಕ್ಕಾಗಲ್ವಾ?
ಹೆಲಿಪ್ಯಾಡ್
ಇಲ್ಲ ಮರದ ಮೇಲೆ ಮರದ ಮೇಲೆ ಇಳಿಸ್ತೀಯಾ?
ಬಾ ಅಂತ ಪೈಲಟ್ ಇಡ್ತೀನಿ, ಮರದ ಮೇಲೆ ಲ್ಯಾಂಡ್ ಮಾಡೋನೆಲ್ಲ.
ಇಲ್ಲಿ ಇಲ್ಲಿ
ಯಾರು ನೋಡಿ ಬಸ್ ಹೆವಿ ಸ್ಟ್ರಗಲ್ ಪಡ್ತಾವನೆ. ರೋಡೇ ಖರಾಬಾಗಿದೆ ಗುರು, ಆಫ್ ರೋಡಲ್ಲೇ ಆಫ್ ರೋಡ್ ಇದು.
ಟ್ಯಾಕ್ಟ್ರಿ ತರ್ಬೋದಾಯ್ತು ತಡ.
ಟ್ಯಾಕ್ಟ್ರಿ
ಯಾವ್ದೋ ಫೋನ್ ಬರ್ತಿತ್ತು.
ಮುಂಚೆ ಲಾರಿ ಅಂದ, ಈಗ ಟ್ಯಾಕ್ಟ್ರಿ ಅಂತಾನೆ.
ರೋಡ್ ಮಳೆ ಬಂದ್ರೆ ಇಂಥ ಸ್ಪೀಡ್ ಹೊಡೆಯಲ್ಲ.
ಯಾವುದು
ಇಲ್ಲೆಲ್ಲ
ಇಲ್ಲಿಂದ ಅಲ್ಲಿ ತನಕ ಬಿಡ್ರಿ, ಆಮೇಲೆ ಓದ್ತೀವಿ ಚೆನ್ನಾಗಿ.
ಮುಂದಕ್ಕೂ ಹಂಗೆ ಇರ್ಬೋದಲ್ಲ, ಯಾರಿಗೆ ಗೊತ್ತು.
ಆಟನೇ ಹೋಗ್ತದಲ್ಲ, ಅದಕ್ಕೆ ತಾಣನ ಅಂತಂದೆ.
ಇಷ್ಟೇ ಕಡೆ ಇಲ್ಲಿ ಚೆನ್ನಾಗೈತೆ ಸರಲ್ಲ.
ಏನೆಲ್ಲ ದೇವಸ್ಥಾನ
ಇವ್ರನ್ನೆಲ್ಲ
ಕೇಳ್ಕೊಂಡು ಜಾಸ್ತಿ ದೂರ ನಡ್ಕೋಕಲ್ಲ ಹೇಳಿದೆ.
ಅಣ್ಣ ದೂರ ಹತ್ರ ಇದೆ ಇಲ್ಲಿ ಅಷ್ಟೇನಾ?
ಒಂದು ಕಾಲು ಕಿಲೋಮೀಟರ್.
ಬಾರ, ಒಂದು ಕಿಲೋಮೀಟರ್ ಅಷ್ಟೇ
ದೇವಸ್ಥಾನ ಮುಂದೆ.
ನಡೆಯಲೇ.
Hi sir, YouTube channel.
Sir ನನಗದಿಲ್ಲ ಅನ್ನೋ ಯೂಟ್ಯೂಬ್ ಚಾನಲ್, ಇನ್ನು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡ್ಬೇಡ್ರಿ, ಸಿಗಲ್ಲ.
ಕಿ ಎಸ್ ಇಲ್ಲ ಎಸಿ ಅವ್ನು ತಗೊಂಬರ್ತಾನೆ ಗಾಡಿನ.
ಬೇಡ, ನೀನ್ ಸ್ಕೂಟಿ ತರ್ತೀಯಲ್ಲ, ನಾನು ಬೈಕ್ ತಾ ಬರ್ತೀನಿ ಬಿಡ್ರಿ.
ಹಾ ಬಾ.
ಬೇಕಾದ್ರೆ ಬೈ.
ಡ್ರಾಪ್ ಬೇಡ, ಬಾರ್ಲ ಎಲ್ಲ ನಡೆಯೋಣಂತೆ, ಬಾರ್ಲ ಮರ್ಯ. ಎಷ್ಟು ದೂರ ಅಲ್ಲ?
ಒಂದು ಕಾಲು ಕಿಲೋಮೀಟ್ರ್ ಅಂದರು, ಕಾಲು ಕಿಲೋಮೀಟ್ರ್ ಬಿಟ್ಟಾಕು, ಒಂದು ಕಿಲೋಮೀಟ್ರ್ ಅಷ್ಟೇ ಲೆಕ್ಕ.
ನೀನು ಅಲ್ಲಿ ಕಲ್ ಕೊಡ್ರಿ ಐತಲ್ಲ, ಕಲ್ತಿಂದ ಅರಕ್ಷಣ ವಯಸ್ಸಲ್ಲಿ ನಡೆಯಕ್ ಓಡಾಡ್ತೀಯಲ್ಲ ಮರಿ.
ಯಾರು
ಬಿಡ್ರಿ, ಇದನ್ನೆಲ್ಲ ಹಾಕು ಆಯ್ತಾ?
ಹಾಕದೆ ಮತ್ತೆ ಯಾರಿಗುರು ಮಿಸ್ ಕಾಲ್ ಮಾಡೋರು. ಎಲ್ಲ ಹಪ್ಳಾಗಿ ಬರ್ತಿದ್ದಾರೆ ನಡ್ಕೊಂಡು.
ಹುಡುಗ ಒಬ್ಬಿದಾನೆ, ಕಲ್ ತಿಂದೆ ರಕ್ಷಣ ವಯಸ್ಸಲ್ಲಿ ಬೈಕಲ್ಲಿ ಓಡಾಡೋಣ ಅಂತಿದ್ದಾನೆ, ನಡೆಯಕ್ ಓಡಾಡ್ತಿದ್ದಾನೆ. ಅವನ್ ಅಂತರ್ನೆಲ್ಲ ಕರ್ಕಂಡು ನಾವು ಈ ತರ ಟ್ರೆಕ್ಕಿಂಗ್ ಬರ್ಬೇಕು. ನಮ್ಮ ಹಣೆ ಬರ ನೋಡಿ. ಕಟಿಂಗ್ ಮಾಡ್ಸಕ್ಕೂ ಕಾಸಿಲ್ಲ ಗುರು, ಇವರೆಲ್ಲ ಕಾಸು ಕಟಿಂಗ್ ಮಾಡ್ಸಕ್ಕೂ ದುಡ್ಡು ಕೊಡೋದು
ಗಾಯಸ್ ಅವ್ನು ನೋಡಿ ಹೇಳ್ತಿದ್ದಂಗೆ ಕೇಳಿಸ್ಕೊಂಡ್ರ, ಕಟಿಂಗ್ ಮಾಡ್ಸೋಕೋ ಕಾಸಿಲ್ಲ ಅಂತೆ. ಅವನ ಅಜ್ಜಿ ಪ್ಯಾಲೇಸ್ ಮುಂದೆ ಒಂದು ಇಪ್ಪತ್ತು ಸಲ ಹೋಗಿ ಫೋಟೋ ಹಾಕ್ತಾನೆ ಅಲ್ಲೇನಾ?
ಹೆಂಗಾಯ್ತಿ. ಇಲ್ಲೆಲ್ಲೆಲ್ಲ ಹೋಗಕ್ಕಾಗ್ಲ, ಅವ್ನ ಮನೆ ಕಾಯಾಗ ಹೋಗ ಅವ್ನ್ ನಿಲ್ಸ್ಬರಕ್ ಹೇಳ.
ಬಂದ ಕಣ ಬೈಕ್ ತಗೊಂಡು. ಈಗ ಗದ್ದೆಗೆ ಇಳಿಯುತ್ತಿರುವ ಕೋಣಗಳು ಕಾಡಬೆಟ್ಟು ಶಿವಣ್ಣನವರದು.
ನಡೆಯಕ್ಕೆ ಓಡಾಡ್ದಲೆ ನನ್ನ ಫ್ರೆಂಡು ಯಾವ ತರ
ಗಾಯ್ಸ್ ನೋಡಿ, ಕಾಡುಬೆಟ್ಟು ಶಿವಣ್ಣನವರ ಕೋಣಗಳು ಗದ್ದೆಗೆ ಇಳಿಯುತ್ತಿವೆ.
ಇಂಥ ನನ್ನ ಮಕ್ಳು ತಿರ್ಪೆ ಶೋಕಿ ನನ್ನ ಮಕ್ಳಿಗೆ ಏನ್ ಅನ್ಬೇಕು?
ಚಟ್
ಅವ್ರ ಅಪ್ಪ ನೋಡಿದ್ರೆ ಕಷ್ಟಪಟ್ಟು ನನ್ನ ಮಗ ಕಾಲೇಜಿಗೆ ಹೋಗ್ಲಿ ಅಂತೇಳಿ ಬೈಕ್ ಕೊಡ್ಸಿದ್ರೆ ಅವನ್ ಇಂಥ ತಕ್ಕ ತಾಬಂದು ಗುಂಡಿ ನೋಡಿ ಎಲ್ಲ ಶೋಕಿ ಮಾಡ್ತಿದ್ದಾನೆ.
ಬೈಕ್ ಕೊಡ್ಸಿ ಶೋಕಿ.
ಆ ಬೈಕು ಎಷ್ಟು ಜನ ಹುಡುಗಿರ್ನ ಹಿಂದೆ ಕೂರ್ಸ್ಕೊಂಡು ಓಡಾಡಿದೋ ಲೆಕ್ಕ ಇಲ್ಲದಷ್ಟು. ಹೊಸದು
ಅವನು ಬಿಟ್ಟು ಬೇಗ ಬರಲ್ಲ.
ಎಷ್ಟು ದೂರ
ಹದಿನೇಳು ಕಿಲೋಮೀಟರ್.
ನಡಿ ನಡೆಯದ ಹ್ಮ್ ಹದಿನೇಳು ಕಿಲೋಮೀಟರ್ ಅಂದ್ರೆ ಒಂದ್ ಎರಡು ಎರಡೂವರೆ ಗಂಟೆ ಬೇಕು.
ಹ್ಞೂ ಟ್ರೆಕ್ಕಿಂಗ್
ಹಾ
ಏರಿ ಇಳ್ತೇಪ್ಪ, ಜಾಸ್ತಿ ಬೇಕು. ಅದೇನು ಸ್ಟ್ರೈಟ್ ರೋಡಾ ಅಪ್ಪು ಟ್ರೆಕ್ಕಿಂಗು?
ಹೆಂಗಾದ್ರು ಅಪ್ಪ ಅಪ್ಪ ಆದ್ರೂ ಇರ್ಲಿ. ಈ
ಹಾಂ, ಸರ್ಟಿಫಿಕೇಟ್ ತಗೊಬೇಕಾ? ಗೈಸ್ ನೋಡಿ, ಇದು ಬಂಡಾಜೆ ಮತ್ತು ಬಳ್ಳಾರಾಯನ ದುರ್ಗನ ಕೋಟೆಗೆ ಹೋಗೋ ದಾರಿ. ಇದಕ್ಕೆ ಮಾರ್ನಿಂಗ್ ಹನ್ನೊಂದು ಗಂಟೆ ಒಳಗಡೆ ಇಲ್ಲ ಬೇಗ ತಗೋ. ವೀಕೆಂಡ್ ಟ್ರಾವೆಲರ್ ಗೈಸ್, ನೀವು ಈ ಕಡೆಯಿಂದ ಬಂಡಾಜೆ ಫಾಲ್ಸ್ ಹೋಗ್ತೀರಾ ಅಂತಂದರೆ ಹನ್ನೊಂದು ಗಂಟೆ ಒಳಗಡೆನೆ ಬರ್ಬೇಕು ನೀವು ಇಲ್ಲಿಗೆ. ಅದಕ್ಕೂ ಮುಂಚೆ Aranya Vihar dot government dot in ಅನ್ನೋ ವೆಬ್ಸೈಟಲ್ಲಿ ಟಿಕೆಟ್ನ ಬುಕ್ ಮಾಡ್ಕೊಂಡಿರ್ಬೇಕು ಮುಂಚೆನೆ. ಗೈಸ್ ನೋಡ್ತಿದ್ದಾರೆ ಬೋರ್ಡ್ ನೀವು, Rani Jhari ವ್ಯೂ ಪಾಯಿಂಟು. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ ಇದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಹೋಗಿದ್ದಾರೆ, ಹೋಗ್ತಾನೆ ಇದ್ದಾರೆ. ಫೈನಲಿ ಬಂದೆ, ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ವ್ಯೂ ಪಾಯಿಂಟ್ನ. ಮೊದಲು ಹೋಗಿ ನಿಂತ್ಕೊಂಡಿದ್ದಾರೆ ಅಲ್ಲಿ. ವ್ಯೂ ಮಾತ್ರ ಸಖತ್ತಾಗಿದೆ ಗುರು. ಗುರುವೇ, ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ, ನೋಡ್ಕೊಬಿಡಿ. Rani Jhari, incredible Rani Jhari.
What's on your mind? Can I read it from your eyes? Can we lay here and make the time stand still? What if we stay here? Pretend there's nothing else. What if we stay?
ಏಳನೇ ತಾರೀಕು ಏನಕ್ಕೆ ಗೊತ್ತಿಲ್ಲ.
welcome to ಎಂತ K eighteen traveller.
Weekend traveller
ಗೈಸ್ ಒಂದ್ಸಲ ನೋಡ್ಕೊ ಬನ್ನಿ ಕೆಳಗಡೆ ಹೆಂಗಿದೆ ಪ್ಲೇಸು.
ಅಡ್ಡಿಗಡೆ ನೋಡ್ತಾರೆ ಕೂಡಲೇ ಇರಲ್ಲಿ ಇಲ್ಲಿ ತಳ್ಳಿ ನಾನು ಮೊಬೈಲ್ ಗಿಬೈಲ್ ಬಿಟ್ಟೆ ಕಣ ಮತ್ತೆ.
ಮೊಬೈಲ್ ಹೋದ್ರೆ ಹೊಸದ್ ತರ್ಬೋದು.
ಪ್ರಾಣ ನೋಡಿ ಗೈಸ್, ಅವ್ನ ಫೋಟೋ ತಗ್ಸನಿಗೆ ಸ್ಪೆಕ್ಟ್ ಆಸೆ ಇಲ್ಲ, ಇವನ್ ಸಾಯ್ತಿದ್ದಾನೆ ಇಲ್ಲಿ.
ನಾವೇ ಶಾರ್ಟ್
ಏಯ್ ತೆಗೆ ಫೋಟೋ ಬೇಗ.
ಅಕ್ಕಳಿಲ್ಲ ಅಂದ್ರೆ ಫೋಟೋನೇ ತೆಗಿಯಲ್ಲ ನಡಿ ತಿಕ್ಕ. ಆ ಮತ್ತೆ
ಅಕ್ಕ ಹೀರೋ
ಬಿಡ್ಲಾ, ಚೆನ್ನಾಗ್ ಕಾಣುತ್ತೆ ಬಿಡು ಗುರು.
ಇದು ಕೈ ಕೆಳಗ್ ಬಿಡ.
ಅದೇ ಕ್ರಾಸ್ ಹಿಂಗಿತ್ಯಾ?
ಹಾ ಹಂಗ ನಿಂತ್ಕೊ.
ಜೋಬಿ ಕೈ
ಎಂಜಾಯ್ ಮಾಡಿ.
ಇದ್ ಬೇಡ ನಂಗೆ ಐಸ.
ಅವನಿಗೆ ಹಿಡಿಯಕ್ ಬರಲ್ವಲ್ಲ.
ಅವನಿಗೆ ಇಲ್ಲ ಅಂತ ಮ್ಯಾಚ್ ಇಂದ ತೆಗ್ದಿ ನಾವು.
ಹೋಲ್ಸಿದ ನಮ್ಮನ್ ಫಸ್ಟ್ ಇಯರ್ ಅಲ್ಲೇ ಆರ್ ಬಾಲಿಗೆ ಹದಿನಾರು.
ಗೈಸ್ ನೋಡಿ, ಒಂದೇ ಒಂದು ಹೆಜ್ಜೆ ನಾನು ಮುಂದೆ ಇಟ್ಟರೆ ಪಾತಾಳನೆ.
ಬಾ ಆಯ್ತು ಬಾ, ನೀನ್ ಹೇಳ್ತೀಯ.
ವ್ಯೂ ಮಾತ್ರ ನೋಡ್ಕೊಬಿಟ್ಟು ಸೈಕ್ ಆಗಿದೆ ಮಾತ್ರ ವ್ಯೂ.
ಜೋರಾಗಿ ಮಾತು.
ಗೈಸ್ ನೋಡಿ, ಎಲ್ಲ ಹೋಗಿ ಹೋಗಿ ಬರ್ತಾ ಇದ್ದಾರೆ. ನಾವೀಗ ಇಲ್ಲಿಂದ ಹಿಡಿದು ಅಲ್ಲಿಗೆ ಹೋಗ್ಬೇಕು ನಡ್ಕೊಂಡು. ಗುರುವೇ, ಈ ಪಾರ್ಟ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೆಕೆಂಡ್ ಪಾರ್ಟಲ್ಲಿ ಅಲ್ಲಿ Rani Jhari ಎಂಡ್ ಪಾಯಿಂಟ್ಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ.